ಸ್ನೇಹಿತರೆ, ಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ಕುರಿತು ಯಾವ ದಿನ ಆಚರಣೆ ಮಾಡಬೇಕು ಅನ್ನೋದು ಬಹಳಷ್ಟು ಜನರು ಪ್ರಶ್ನೆಯನ್ನು ಕೇಳಿರಿ. ಯಾಕೆಂದರೆ ಈ ಸಲ ಕೆಲವರು 15ನೇ ತಾರೀಕು ಆಚರಣೆ ಮಾಡಬೇಕು ಅಂತ ಹೇಳಿದರೆ, ಇನ್ನು ಕೆಲವು ಕಡೆ 16ನೇ ತಾರೀಕು ಆಚರಣೆಯನ್ನು ಮಾಡಬೇಕು ಅಂಥೇಳಿ. ಅದಕ್ಕಾಗಿ ವಿಶೇಷವಾಗಿ ಶಾಸ್ತ್ರದ ಪ್ರಕಾರ ಯಾವ ದಿನ ಆಚರಣೆ ಮಾಡಬೇಕು, 15ನೇ ತಾರೀಕು ಆಚರಣೆನೋ 16ನೇ ತಾರೀಕು ಆಚರಣೆನೋ, ಅದನ್ನು ಪೂರ್ಣವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅಷ್ಟೇ ಅಲ್ಲ, ಪೂಜಾ ಸಮಯವನ್ನು ಕೂಡ ತಿಳಿಸ್ಕೊಡ್ತೀನಿ. ಆ ದಿನದ ವಿಶೇಷತೆ ಏನು ಅನ್ನೋದನ್ನು ಪೂರ್ಣ ಪಂಚಾಂಗ ಅನುಸಾರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಸಲ ಕೃಷ್ಣ ಜನ್ಮಾಷ್ಟಮಿಯನ್ನು ನಾವು 16ನೇ ತಾರೀಕು ಶನಿವಾರ ದಿವಸ ಆಚರಣೆಯನ್ನು ಮಾಡಲಿಕತ್ತೇವೆ. ಇನ್ನೂ ಒಂದು ಸಲ ಹೇಳ್ತೇನೆ ನೋಡ್ರಿ, 16ನೇ ತಾರೀಕು ಶನಿವಾಸರ ಆ ದಿನ ಅಂದರೆ ಶನಿವಾರ ದಿವಸ 16ನೇ ತಾರೀಕಿನ ದಿವಸ ನಾವು ಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಬಹಳಷ್ಟು ಜನರು ನಮಗೆ ಕ್ಯಾಲೆಂಡರ್ನಲ್ಲಿ 15 ಕೊಟ್ಟಾರೆ ಅಂತ ಹೇಳಿ ದಯವಿಟ್ಟು ಕಮೆಂಟ್ಸನ್ನು ಹಾಕಬೇಡ್ರಿ. ಯಾಕಂದರೆ ನಾವು ಪಂಚಾಂಗವನ್ನು ಅಧ್ಯಯನ ಮಾಡಿಯೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ. 16ನೇ ತಾರೀಕು ಅತ್ಯಂತ ಶ್ರೇಷ್ಠ ಅಂಥೇಳಿ ಆ ದಿನ ಏನೇನು ವಿಶೇಷತೆ ಅದ ಅನ್ನೋದನ್ನು ಪಂಚಾಂಗವನ್ನು ಒಂದ್ಸಲ ಅಧ್ಯಯನ ಮಾಡಿಬಿಡೋಣ. ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯಣಂ ಋತು ವರ್ಷ ಋತು ಶ್ರಾವಣ ಮಾಸೆ ಕೃಷ್ಣ ಪಕ್ಷೆ ಅಷ್ಟಮ್ಯಾತಿಥೌ ಮಂದವಾಸರೆ. ಭರಣಿ ನಕ್ಷತ್ರ ಇದ್ದರೂ ಸಹ ನಮಗೆ ಸೂರ್ಯೋದಯಕ್ಕೆ ನಂತರ ರೋಹಿಣಿ ನಕ್ಷತ್ರ ಪ್ರಾಪ್ತಿಯಾಗ್ತದೆ. ವೃದ್ಧಿಯೋಗ, ಬಾಲವ ಕರ್ಣ, ಇದಿಷ್ಟು ಆ ದಿನದ ವಿಶೇಷತೆ ಅಂತ ಹೇಳ್ತೇವೆ. ಇನ್ನು ನಮಗೆ ಆ ದಿನದ ವಿಶೇಷವಾಗಿ ಸೂರ್ಯೋದಯ 6:11 ಬೆಳಗ್ಗೆ, ಸೂರ್ಯ ಅಸ್ತ 6:52 ಸೂರ್ಯ ಅಸ್ತ. ಇನ್ನು ನಮಗೆ ಆ ದಿನ ಮುಖ್ಯವಾಗಿ ಬೇಕಾಗಿರೋದು ಚಂದ್ರೋದಯ. ಯಾಕಂದರೆ ಚಂದ್ರನಿಗೆ ಅರ್ಘ್ಯವನ್ನು ಕೊಡ್ತೇವೆ ನಾವು. ಏನು ಕೃಷ್ಣ ಜನ್ಮಾಷ್ಟಮಿ ದಿವಸ ಅರ್ಘ್ಯ ಪ್ರಧಾನವಾದದ್ದು ಅಂತಲೇ ಹೇಳ್ತೇವೆ. ಹೀಗಾಗಿ ಅರ್ಘ್ಯವನ್ನು ಕೊಡಬೇಕಾಗ್ತದೆ, ಚಂದ್ರೋದಯವನ್ನು ನೋಡಬೇಕಾಗ್ತದೆ. 12:06 ನಮಗೆ ಚಂದ್ರೋದಯ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಅಷ್ಟಮಿ ದಿವಸ ಯಾವ ಸಮಯದಲ್ಲಿ ಕೃಷ್ಣನ ಪೂಜೆಯನ್ನು ಮಾಡಬೇಕು? ಯಾಕಂದರೆ ಭೂಮಿ ಮೇಲೆ ಹುಟ್ಟಿದಂಥ ಪ್ರತಿಯೊಬ್ಬ ಮನುಷ್ಯನು ಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ಮಾಡಬೇಕು. ಸಾಕ್ಷಾತ್ ಮಹಾಲಕ್ಷ್ಮಿ ಹೇಳ್ತಾಳೆ, ಯಾರ ಮನೆಯಲ್ಲಿ ಜನ್ಮಾಷ್ಟಮಿ ಆಚರಣೆಯನ್ನು ಮಾಡುವುದಿಲ್ಲವೋ, ಅಂದರೆ ಭಗವಂತ ಭೂಮಿ ಮೇಲೆ ಭೂಮಿಯ ಭಾರವನ್ನು ಇಳಿಸ್ಲಿಕ್ಕಾಗಿಯೇ ಭೂಮಿ ಮೇಲೆ ಬರ್ತಾನೆ. ಅಂತಹ ಭಗವಂತನ ಜನ್ಮೋತ್ಸವವನ್ನು ಯಾರ ಮನೆಯಲ್ಲಿ ಆಚರಣೆ ಮಾಡುವುದಿಲ್ಲವೋ ಅಂಥವರ ಮನೆಯಲ್ಲಿ ನಾನು ನಿಲ್ಲುವುದಿಲ್ಲ ಅಂಥೇಳಿ. ಅದಕ್ಕಾಗಿ ಕೃಷ್ಣ ಜನ್ಮಾಷ್ಟಮಿ ಪುತ್ರ ಪೌತ್ರ ಎಲ್ಲ ಸೌಖ್ಯಗಳು ನಮಗೆ ಪ್ರಾಪ್ತಿಯಾಗಬೇಕು. ಹುಟ್ಟುವಂಥ ಮಕ್ಕಳು ಮುಂದೆ ಏನು ನಮ್ಮ ಭವಿಷ್ಯದ ಮೊಮ್ಮಕ್ಕಳು ಅಂತೇನು ಹೇಳ್ತೇವೆ, ಆ ಎಲ್ಲವೂ ನಮಗೆ ಸೌಖ್ಯದಿಂದ ಇರಬೇಕು ಅನ್ನೋದಾದರೆ ನಾವು ಈ ಒಂದು ಅಷ್ಟಮಿ ತಿಥಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಲ್ಲ ತರಹದ ಜನನೋತ್ಸವವನ್ನು ಆಚರಣೆ ಮಾಡಬೇಕು. ಅದಕ್ಕಾಗಿ ಈಗ ಕೃಷ್ಣ ಜನ್ಮಾಷ್ಟಮಿ ಪೂಜಾ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ ಅಂಥೇಳಿ. ಇನ್ನು ಯಾರಿಗೆ ಮಕ್ಕಳಾಗಿಲ್ಲ ಆ ದಿನ ವಿಶೇಷವಾಗಿ ಒಂದು ಬಟ್ಲಲ್ಲಿ ಬೆಣ್ಣೆಯನ್ನು ಇಟ್ಟು ಕೃಷ್ಣನನ್ನು ದಾನ ಮಾಡುವುದು ಅತ್ಯಂತ ಶ್ರೇಷ್ಠ ಅಂತ ಅನ್ನಿಸ್ಕೋತದ. ಯಾಕಂದರೆ ಆ ದಿನ ವೃದ್ಧಿ ಯೋಗದ ವಂಶ ಅಭಿವೃದ್ಧಿಗಾಗಿ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ವಂಶ ಅಭಿವೃದ್ಧಿಗಾಗಿ ಶ್ರೀಕೃಷ್ಣನನ್ನು ಒಂದು ಬಟ್ಟಲ್ಲಿ ಬೆಣ್ಣೆಯನ್ನು ಇಟ್ಟು ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ. ಯಾರು ಬೇಕಾದರೂ ಮಾಡ್ಬೋದು, ಮಕ್ಕಳಿಲ್ದವರು ಮಾತ್ರ ಅಲ್ಲ, ಮಕ್ಕಳಿದ್ದವರು ಸಹ ನಮ್ಮ ಪುತ್ರ ಸಂತಾನ ಅಭಿವೃದ್ಧಿಯನ್ನು ಹೊಂದಲಿ ಅಂಥೇಳಿ ಕೃಷ್ಣನ ದಾನವನ್ನು ಮಾಡಿದರೆ ಆ ದಿನ ಅತ್ಯಂತ ಶ್ರೇಷ್ಠ ಅಂತ ಅನ್ನಿಸ್ಕೊಳ್ತದೆ. ಜನ್ಮ ಜನ್ಮಾಂತರಗಳಲ್ಲಿ ಪುತ್ರ ಪೌತ್ರ ಸಂತಾನ ಬಹಳಷ್ಟು ಉತ್ತಮ ಆಗ್ತದೆ ಅಂಥೇಳಿ ಆ ದಿನ ಬೆಣ್ಣೆಯನ್ನು ಒಂದು ಬಟ್ಲಲ್ಲಿ ಬೆಣ್ಣೆಯನ್ನು ಇಟ್ಟು ಕೃಷ್ಣನ ಇಟ್ಟು ದಾನವನ್ನು ಮಾಡ್ತಾರೆ. ಇನ್ನು ಪೂಜಾ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಆ ದಿನ ವಿಶೇಷವಾಗಿ ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕೂಡ ಅಷ್ಟಮಿ ಪೂಜೆಯನ್ನು, ಅಂದರೆ ಕೃಷ್ಣ ಜನ್ಮಾಷ್ಟಮಿ ಪೂಜೆ, ಯಾಕಂದರೆ ಆಫೀಸಿಗೆ ಹೋರಿಗೆ ಮತ್ತೆ ಆಗೋದಿಲ್ಲ ಅನ್ನೋರು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ತೀನಿ ಅನ್ನೋದಾದರೆ 4:30 5:20 ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗಲಿರ್ತದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡ್ಬೋದು. ಇನ್ನು ಎರಡನೇ ಮುಹೂರ್ತ 8:23 10:25 ಈ ಕನ್ಯಾ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಕನ್ಯಾ ಲಗ್ನಕ್ಕೆ ಅಧಿಪತಿ ಬುಧ ಅಂತ ಹೇಳ್ತೀವಿ. ಬುಧನ ಆರಾಧ್ಯ ದೈವ ಶ್ರೀ ವಿಷ್ಣು ದೇವರು. ಅದಕ್ಕಾಗಿ ಅದು ವಿಶೇಷ ಫಲಪ್ರಾಪ್ತಿ. ಅಂದರೆ 8:23 10:25 ಬಹಳಷ್ಟು ಶ್ರೇಷ್ಠ ಅಂತ ಹೇಳ್ತೀನಿ. ಇನ್ನೂ ಒಂದು ಮುಹೂರ್ತವನ್ನು ಕೊಡ್ತಾ ಇದ್ದೇನೆ. ಯಾಕಂದರೆ ಈ ಕೃಷ್ಣ ಜನ್ಮಾಷ್ಟಮಿ ಮಧ್ಯರಾತ್ರಿವರೆಗೂ ನಾವು ಪೂಜೆಯನ್ನು ಮಾಡ್ಬೋದು. 12:09 ನಮಗೆ ಏನು ಚಂದ್ರೋದಯ ಅರ್ಘ್ಯ ಸಹ ಅಲ್ಲಿವರೆಗೂ ಪೂಜೆಯನ್ನು ಮಾಡಿ ಅರ್ಘ್ಯವನ್ನು ಕೊಡ್ಬೋದು. ಅದಕ್ಕಾಗಿ ಬಹಳಷ್ಟು ಮುಹೂರ್ತಗಳು ಪ್ರಾಪ್ತಿಯಾಗ್ಲಿಕ್ಕತ್ತದ, ಹೇಳ್ತಾ ಹೋಗ್ತೀನಿ. ನಿಮಗೆ ಬೆಳಗ್ಗೆ ಅಷ್ಟು ಬೇಗ ಆಗದೇ ಇದ್ದರೆ 12:30 ಮಧ್ಯಾಹ್ನ 2:40 ಇದು ಶುಭ ಮುಹೂರ್ತ ಅದ. ಇದು ಕೂಡ ನಮಗೆ ವೃಶ್ಚಿಕ ಲಗ್ನ ಮಂಗಳ ಅಧಿಪತಿ ಪ್ರಾಪ್ತಿಯಾಗ್ಲಿಕ್ಕತ್ತದ, ಇದು ಕೂಡ ಒಳ್ಳೆಯದು. ಇನ್ನು ಮುಂದಿನ ಮುಹೂರ್ತ ಇದು ಕೂಡ ಬಹಳ ಶ್ರೇಷ್ಠ ಅಂತ ಹೇಳ್ತೀನಿ. ಮಧ್ಯಾಹ್ನ 4:47 ಸಾಯಂಕಾಲ 6:45ವರೆಗೆ ಇದು ಕೂಡ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ಇದಕ್ಕೆ ಅಧಿಪತಿ ಮಕರ ಲಗ್ನ ಅಂತ ಹೇಳಿ, ಮಕರ ಲಗ್ನಕ್ಕೆ ಅಧಿಪತಿ ಶನಿದೇವರು.
ಇನ್ನು ರಾತ್ರಿ 8 ಗಂಟೆ 25 ನಿಮಿಷದಿಂದ 9 ಗಂಟೆ 37 ನಿಮಿಷವರೆಗೆ ಇದು ಕೂಡ ಬಹಳಷ್ಟು ಒಳ್ಳೆಯ ಮುಹೂರ್ತ. ಈ ಸಮಯದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡಿ ರಾತ್ರಿವರೆಗೂ ಉಪವಾಸ ಇದ್ದು ಪೂಜೆಯನ್ನು ಮಾಡಿ ಅರ್ಘ್ಯವನ್ನು ಕೊಡಬಹುದು. ಇನ್ನು ಮಧ್ಯರಾತ್ರಿ ಅಂತಂದರೆ 12 ಗಂಟೆ 6 ನಿಮಿಷಕ್ಕೆ ಚಂದ್ರೋದಯ ಆದ ಆ ಸಮಯದಲ್ಲಿ ಪೂಜೆಯನ್ನು ಅಲ್ಲಿವರೆಗೂ ಪೂಜೆಯನ್ನು ಮಾಡಿ ಅರ್ಘ್ಯವನ್ನು ಕೊಟ್ಟು, ಯಾವ ಸಮಯದಲ್ಲಿ ಕೃಷ್ಣನ ಜನ್ಮ ಆಗಿರ್ತದೋ ಆ ಸಮಯದಲ್ಲಿ ಅರ್ಘ್ಯವನ್ನು ಕೊಡುವುದು ಪದ್ಧತಿ ಅಂತ ಹೇಳ್ತೀವಿ. ನಿಮಗೆ ಅಷ್ಟು ಮಧ್ಯರಾತ್ರಿಯಲ್ಲಿ 12 ಗಂಟೆ 6 ನಿಮಿಷ ಈ ರೀತಿಯಾಗಿ 12 ಗಂಟೆ 30 ನಿಮಿಷದವರೆಗೆ ಅರ್ಘ್ಯವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ನಾನು ಪೂಜಾ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಯಾವ ಸಮಯದಲ್ಲಿ ಅರ್ಘ್ಯವನ್ನು ಕೊಡಬೇಕು ಅಂಥೇಳಿ. ಆ ರೀತಿಯಾಗಿ ಕೂಡ ನೀವು ಮಾಡಬಹುದು. ಇನ್ನು ಉಪವಾಸವನ್ನು ಯಾವ ರೀತಿ ಮಾಡಬೇಕು, ಹಾಲು ಹಣ್ಣು ತೆಗೆದುಕೊಂಡು ಮಾಡಬೇಕು ಅಥವಾ ನಿಮ್ಮ ಯಥಾಶಕ್ತಿ ಉಪವಾಸವನ್ನು ಕೃಷ್ಣ ಜನ್ಮಾಷ್ಟಮಿ ದಿವಸ ಆಚರಣೆಯನ್ನು ಮಾಡಬಹುದು. ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಉಪವಾಸ ಆಚರಣೆಯನ್ನು ಮಾಡಬೇಕಾಗ್ತದೆ. ಆ ದಿನ ಯಥಾಶಕ್ತಿ ಉಪವಾಸ, ನಿಮ್ಮ ಆರೋಗ್ಯ ಯಾವ ರೀತಿ ಇರ್ತದೆ, ಹಾಲು ಹಣ್ಣು ತೆಗೆದುಕೊಂಡು ಉಪವಾಸ ಮಾಡಬಹುದು, ನೀರಾಹಾರ ಉಪವಾಸ ಮಾಡಬಹುದು, ಅಥವಾ ಅವಲಕ್ಕಿ ತಿಂದು ಉಪ್ಪಿಟ್ಟು ತಿಂದು ಈ ರೀತಿಯಾಗಿ ಆ ನಿಮ್ಮ ಒಂದು ಆರೋಗ್ಯ ಅಥವಾ ನಿಮ್ಮ ಒಂದು ಅಭಿಷ್ಟವನ್ನು ನೋಡಿಕೊಂಡು ಉಪವಾಸ ಮಾಡಬೇಕಾಗ್ತದೆ. ಮಾರನೇ ದಿವಸ 17ನೇ ತಾರೀಕು, 17ನೇ ತಾರೀಕಿನ ದಿವಸ ಪ್ರಾತಃ ಪಾರಣಂ ಅಂದರೆ ಬೆಳಗ್ಗೆ ಬೇಗ 6 ಗಂಟೆ 15 ನಿಮಿಷಕ್ಕೆ ನೈವೇದ್ಯವನ್ನು ಮಾಡಿ ನಂತರ ಊಟವನ್ನು ಮಾಡ್ಬೋದು. ಆ ದಿನ ವಿಶೇಷ ಅಂದರೆ 17ನೇ ತಾರೀಕು ರವಿವಾರ ದಿವಸ ಆ ದಿನ ಪ್ರಾತಃ ಪಾರಣಂ ಸಿಂಹರಾಶಿಗೆ ರವಿ ಪ್ರವೇಶವನ್ನು ಮಾಡ್ತಾನೆ. ಸಿಂಹರಾಶಿ ಅಂದರೆ ರವಿಯ ಸ್ವಂತ ಮನೆ, ಸೂರ್ಯನ ತನ್ನ ಸ್ವಂತ ಮನೆಯಾದಂಥ ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾನೆ. ವಿಷ್ಣು ಪದ ಪಹ ನಾವು ಆ ದಿನ ಹೇಳ್ತೀವಿ ಪರ್ವ ಪುಣ್ಯಕಾಲ ಅಂಥೇಳಿ. ಇದಕ್ಕೆ ನಾನು ಸಮಯ ಸಿಕ್ಕರೆ ಖಂಡಿತವಾಗಿಯೂ ರವಿ ಸಿಂಹರಾಶಿಯನ್ನು ಪ್ರವೇಶ ಮಾಡಿದ್ದಕ್ಕೆ ಯಾವ್ಯಾವ ರಾಶಿ ಮೇಲೆ ಏನೇನು ಪರಿಣಾಮ, ವಿಶೇಷ ಪರಿಣಾಮ ಇರ್ತದೆ, ಅದಕ್ಕಾಗಿ ಸರಳ ಪರಿಹಾರಗಳನ್ನ ಕೂಡ ಹೇಳ್ಕೊಡ್ತೇನೆ ಅಂತ ಸಮಯ ಸಿಕ್ಕರೆ ಖಂಡಿತವಾಗಿಯೂ ಈ ವಿಡಿಯೋವನ್ನು ಹಾಕ್ತೇನೆ. ಅಷ್ಟೇ ಅಲ್ಲ, ಯಾಕಂದರೆ ಆ ದಿನ ಏನು ಸಿಂಹರಾಶಿ ತನ್ನ ಸ್ವಂತ ಮನೆಯನ್ನು ರವಿ ಪ್ರವೇಶ ಮಾಡ್ತಾನೋ ಪೂರ್ವ ಪುಣ್ಯಕಾಲ ಅಂಥೇಳಿ ಆಚರಣೆಯನ್ನು ಮಾಡ್ತೀವಿ. ಆ ದಿನ ಕೆಲವು ದಾನಗಳನ್ನು ನಂತರ ಹೇಳ್ಕೊಡ್ತೇನೆ. ಈ ರೀತಿಯಾಗಿ ಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ಯಾವ ದಿನ ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಇನ್ನೂ ಒಂದು ಸಲ ಹೇಳ್ತೇನೆ ನೋಡ್ರಿ. 16ನೇ ತಾರೀಕು ಮಂದವಾಸರಹ ಅಂದರೆ ಶನಿವಾರ ದಿವಸ ವೃದ್ಧಿ ಯೋಗದಲ್ಲಿ ಈ ಒಂದು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಪೂಜಾ ವಿವರವನ್ನು ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಹೇಳ್ಕೊಡ್ತೀನಿ. ಪ್ರತಿಯೊಬ್ಬರೂ ಸರಿಯಾಗಿ ಆಚರಣೆಯನ್ನು ಮಾಡಿರಿ. ನಿಮ್ಮ ವಂಶದಲ್ಲಿ ಏನಾದರೂ ದೋಷ ಇದ್ದರೂ ಕೂಡ ಅಭಿವೃದ್ಧಿಯನ್ನು ಹೊಂದದ. ಸರಿಯಾಗಿ ಆಚರಣೆ ಮಾಡಿದಲ್ಲಿ ಪ್ರತಿಫಲ ನಮಗೆ ದೊರಕ್ತದೆ. ಅದಕ್ಕಾಗಿ ಪೂರ್ಣ ವಿವರವಾಗಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.